Hi hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ದೇವರ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಗೊತ್ತಿರ್ಬೋದು, ಈಗಲೇ ಟೈಟಲ್ ನೋಡುವಾಗಲೇ ನಿಮಗೆ ಅರ್ಥ ಆಗಿರುತ್ತೆ. ನಾನು ಆ ವಿಷಯ ಮೇಯ್ನು ಲೋನ್ ಅನ್ನೋ ಟಾಪಿಕಲ್ಲಿ ನಾನು ಮಾತಾಡೋಣ ನಿಮ್ಮ ಮುಂದೆ ಅಂತ ನಾನೀಗ ಕೂತ್ಕೊಂಡಿದ್ದೀನಿ. <laughs> ಟೈಮ್ ಆಲ್ಮೋಸ್ಟ್ ನೈಟ್ ಆಗಿದೆ, 10, 10:30 ಆಗಿದೆ ನಾನೀಗ ವೀಡಿಯೋ ಸ್ಟಾರ್ಟ್ ಮಾಡುವಾಗ. ಯಾಕೋ ನಿದ್ರೆ ಮಾಡೋಣ ಅಂತ ಬಂದೆ, ಸೊ ನಿದ್ರೆ ಮಾಡೋಕ್ಕೆ ಆಗ್ತಾಯಿಲ್ಲ, ತುಂಬ ಟೆನ್ಷನ್ನು ಇವತ್ತೆಲ್ಲ. ಏನಂತಂದರೆ ಅದು ನಾನು ಕೊನೇಲಿ ಹೇಳ್ತೀನಿ, ಏನು ಅಂತ, ಏನು ಯಾವ ಥರ ಏನು ಅಂತ ಹೇಳಿ. ಈಗ ನಾವೆಲ್ಲ ಆಲ್ಮೋಸ್ಟ್ ಎಲ್ಲ ಅಂತಲ್ಲ, ನಾವೊಂದು ಮಿಡಲ್ ಕ್ಲಾಸ್ ಲೈಫಲ್ಲಿ ನಾವಿರುವಾಗ ಪ್ರತಿ ಎಲ್ಲದಕ್ಕೂ ದುಡ್ಡೆಲ್ಲ ಕಟ್ಟಿಟ್ಕೊಂಡಿರ್ತೀವಿ, ಮಾಡಿರ್ತೀವಿ, ಹಾಗೆ ಹೀಗೆ ಅಂತ ಅಲ್ಲ, ಒಂದೊಂದೊಂದೊಂದಕ್ಕೆ ಎಲ್ಲ ಡಿಪೆಂಡ್ ಆಗಿರ್ತೀವಿ ನಾವು. ಈಗ ಒಂದು ವೆಹಿಕಲ್ ಇರ್ಬೋದು, ಇಲ್ಲ ಒಂದು ಮನೆ ಕಟ್ಟೋಕ್ಕಿರ್ಬೋದು, ಎಲ್ಲರೂ ಏನು ಕ್ಯಾಶ್ ಕೊಟ್ಟು ಎಲ್ಲ ಮಾಡಿ ಏನು ಮಾಡಲ್ಲ ಅಲ್ಲ. ಹಾಗೆ ಒಂದು ಲೋನ್ ಮಾಡ್ತಾರೆ, ಅವರಿಗೆ ಶಕ್ತಿ ಇರೋಷ್ಟು ಡೌನ್ ಪೇಮೆಂಟ್ ಮಾಡ್ತಾರೆ. ಡೌನ್ ಪೇಮೆಂಟ್ ಮಾಡಾದಮೇಲೆ ಲೋನಿಗೆ ಇದು ಮಾಡ್ತಾರೆ. ಅವರು ನಮ್ಮದೆಲ್ಲ ಫಾರ್ಮ್ಗಳು ಏನು, ಅವ್ರ ಫಾರ್ಮಾಲಿಟೀಸ್ ಏನಿರುತ್ತೆ ಅದೆಲ್ಲ ಅವರು ಚೆಕ್ ಮಾಡ್ತಾರೆ. ನಮ್ಮದೆಲ್ಲ ಓಕೆ ಇದ್ದರೆ ತಾನೇ ಅವರು ಲೋನ್ ಕೊಡ್ತಾರೆ, ಸುಮ್ಮನೆ ಕೊಡ್ತಾರಾ? ಇಲ್ಲ ಅಲ್ವಾ? ಹಾಗೆಲ್ಲ ಆಗಿರುತ್ತೆ ಅಂತ ಅಂದ್ಕೊಳ್ಳಿ. ಎಲ್ಲ ಆಗಿ ನಮಗೆ ಲೋನು ಸ್ಯಾಂಕ್ಷನ್ ಆಗಿ, ಇಲ್ಲ ವೆಹಿಕಲ್ ಇರ್ಬೋದು, ಇಲ್ಲ ಮನೆದಾಗಿರ್ಬೋದು, ಯಾವುದೋ ಆಗಿರ್ಬೋದು, ಅದು ಸ್ಯಾಂಕ್ಷನ್ ಆಗಿರುತ್ತೆ, ನಾವು ಮಾಡ್ತೀವಿ. ಪ್ರೋಸೆಸ್ ಪ್ರಕಾರ ನಾವು ಕಟ್ಕೊಂಡು ಹೋಗ್ತಾ ಇರ್ತೀವಿ. ಕಟ್ಕೊಂಡು ಹೋಗುವಾಗ ಕಷ್ಟ ಅನ್ನೋದು ಎಲ್ಲರಿಗೂ ಇರುತ್ತೆ. ಅದಕ್ಕೆ ಅವ್ರದ್ದೊಂದು ಸ್ಟಾರ್ಟಿಂಗೇ ಒಂದು ಇದಿರುತ್ತೆ, ಮ್ಯಾಕ್ಸಿಮಮ್ ನಮಗೆ 1 ಮಂತ್ ಕಟ್ಟೋಕ್ಕಾಗಿಲ್ಲ, ಸೆಕೆಂಡ್ ಮಂತ್ ಕಟ್ಟೋಕ್ಕಾಗಿಲ್ಲ, ಅವ್ರು ಅದಕ್ಕೆ ಇಂಟ್ರೆಸ್ಟು ಹಾಕ್ತಾರೆ. ಆಮೇಲೆ ಏನು ಅಂದರೆ ಒಂದು 3 ಮಂತ್ ನಾವು ಕಟ್ಟಲೇ ಇಲ್ಲ, ಕಟ್ಟಲೇ ಇಲ್ಲ ಅಂತ ಹೇಳುವಾಗ ಅವರು ಲೀಗಲಾಗಿ ಅವ್ರು ಏನು ಮಾಡಬೇಕು ಮಾಡ್ಕೋಬೋದು ಅಲ್ವಾ? ಹಾಗೆ ಏನಂತ ಹೇಳಿದ್ರೆ, ಎಂತ ಹೇಳೋದು, ಹಾಗೆ ಮಾಡ್ಕೋಬೋದು. ಅದು ಬಿಟ್ಟು ಈಗ ಒಂದು ಲೋನು, ಒಂದು ವೆಹಿಕಲ್ ತೊಗೊಂಡಿರ್ತೀವಿ. ವೆಹಿಕಲ್ ತಗೊಂಡಾಗ ನಾವು ಕಟ್ಕೊಂಡು ಬರ್ತಾ ಇರ್ತೀವಿ, ಡೌನ್ ಪೇಮೆಂಟ್ ಮಾಡಿರ್ತೀವಿ, ವೆಹಿಕಲ್ ಮನೆಗೆ ಬಂದಿರುತ್ತೆ, ತೊಗೊಂಡಿರ್ತೀವಿ, ಲೋನನ್ನು ಎವ್ರಿ ಮಂತ್ ಕಟ್ಕೊಂಡು ಹೋಗ್ತಾ ಇರ್ತೀವಿ. ಕಟ್ಕೊಂಡು ಹೋದಾಗ ಮಧ್ಯದಲ್ಲಿ ನಾನು ಮೊದಲೇ ಹೇಳೋ ಹಾಗೆ ಒಂದು ಸ್ಟಾಪ್ ಆಗುತ್ತೆ. ಏನು ಸ್ಟಾಪ್ ಆಗುತ್ತೆ? ನಮಗೆ ಕಟ್ಟೋಕ್ಕೇನೋ ಕಷ್ಟನೋ ಪ್ರಾಬ್ಲಮ್ ಆಗಿ, ಇಲ್ಲ ನಾವು ಫೋನ್ ಮಾಡಿ ಹೇಳ್ಕೊತೀವಿ, ಇಲ್ಲ ಏನಾದರೂ ಒಂದು ಹೇಳ್ಕೊಂಡಿರ್ತೀವಿ. Okay, it's fine. ಹಾಗೆ ಅವರು ಸುಮ್ಮನೆ ಇರಬೇಕು, ಇಲ್ಲ ನಮಗೊಂದು ಡೇಟ್ ಕೊಡಬೇಕಲ್ವಾ? ಯಾವುದು ಕೊಡದೆ ಏನು ಮಾಡದೆ ಸೀದಾ ಈ ಏಜೆಂಟ್ಗಳು ಬಿಟ್ಟಿರ್ತಾರೆ. ಯಾರು ಈಗ ಬ್ಯಾಂಕಲ್ಲಿ ಒಂದು ಲೋನ್ ಸ್ಯಾಂಕ್ಷನ್ ಆಗಿಲ್ಲ ಅಂದರೆ ಒಂದು ಪ್ರೈವೇಟ್ ಲೋನ್ ತೊಗೊತೀವಿ. ನಾವೇನು ಕೊಡಿ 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 ಅಂತ ಹೋಗ್ಬಿಟ್ಟು ಏನು ನಾವು ಜೋತ್ ಬಿಡ್ದಿರಲ್ಲ. ಲೋನು ಇಂಥದ್ರ ಮೇಲೆಲ್ಲ ಲೋನ್ ಸಿಗುತ್ತೆ ಅಂತ ಅವರು ಕಂಪನಿ ಕಡೆಯಿಂದ ಇದು ಮಾಡಿದ್ದಕ್ಕೆ ತಾನೇ ನಾವು ಲೋನ್ ತೊಗೊಳ್ಳೋದು. ಸುಮ್ಮನೆ ತೊಗೊತೀವಾ ಯಾರಾದರೂ? ಇಲ್ಲ ಅಲ್ವಾ? ಇಲ್ಲ, ಹಾಗಿದ್ರೆ ಬೇಡ, ಅವ್ರ್ಯಾಕೆ ಕೊಡಬೇಕು?
ಆಗ ಏನು ಗೊತ್ತಾ, ಏಜೆಂಟ್ ಫೋನ್ ಮಾಡೋದು, ಯಾರಾದರೂ ಗ್ರಾಹಕರಿಗೆ ಫೋನ್ ಮಾಡಿಬಿಟ್ಟು ಕಟ್ಟಿ ಅನ್ನಬೇಕು, ಇಲ್ಲ ಏನಾದರೂ ಟೈಮ್ ಕೇಳ್ತಾರೋ ಟೈಮು ಏನೋ ಇದು ಬೇಕು. ಅದು ಬಿಟ್ಟರೆ ಅವ್ರ ಟೈಮಿಂಗ್ಸ್ ಏನು ಫ್ರೆಂಡ್ಸ್, ಟೈಮಿಂಗ್ಸ್ ಏನಿರುತ್ತೆ ಹೇಳಿ? ಮಾರ್ನಿಂಗ್ 9ಇಂದ ಈವ್ನಿಂಗ್ 6 ಅವರ್ಸ್ರಲ್ಲಿ ಫೋನ್ ಮಾಡಬೇಕು, ವಿಚಾರಿಸ್ಕೋಬೇಕು, ಏನಾದರೂ ಮಾಡಬೇಕು. ಅದು ಬಿಟ್ಟು ಫೋನ್ ಮಾಡ್ತಾ ಇರೋದು, ಶೂರಿಟಿ ಮಾಡೋರ್ಗೂ ಮಾಡೋದು ತೆಗೆದಿಲ್ಲ ಅಂದರೆ, ಇಲ್ಲ ಅಂತ ಹೇಳಿದ್ರೆ ಮನೇಲಿ ಯಾರಾದರೂ ಇದ್ದರೆ ಅವ್ರಿಗೆ ಮಾಡೋದು, ಹೆದರಿಸೋದು, ಮಾಡೋದು. ಆಗ ಏನು ಮಾಡಬೇಕು? ಇಲ್ಲ ನಾಚಿಕೆ, ಇಲ್ಲ ಹೆದರಿಸ್ತೀವಿ ಅನ್ನೋದು, ಇದೆಲ್ಲ ಬೇಕಾ? ಅವ್ರ ಮ್ಯಾನೇಜರ್ಗೆ ಹೇಳಿದ್ರೆ ಮ್ಯಾನೇಜರ್ಗೆ ವಿಷಯನೇ ಗೊತ್ತಿರಲ್ಲ. ಹೀಗೆ ಎಷ್ಟೋ ಜನ ಧೈರ್ಯ ಇದ್ದವರು ಫೇಸ್ ಮಾಡ್ತಾರೆ, ಧೈರ್ಯ ಇಲ್ಲದವರು ಏನಾಗಬೇಕು? ಇಲ್ಲ ಬರ್ತಾರೆ, ಎದುರಿಸ್ತಾರೆ, ಮನೆ ಹತ್ರ ಬರ್ತಾರೆ, ಇಲ್ಲ ಮಧ್ಯ ರೋಡಲ್ಲಿ ವೆಹಿಕಲ್ ಇದೆ, ವೆಹಿಕಲ್ ಕಿತ್ಕೊಳ್ಳೋಕೆ ಬರ್ತಾರೆ ಅಲ್ವಾ? ಇದೆಲ್ಲ ತಪ್ಪಲ್ವಾ ಫ್ರೆಂಡ್ಸ್, ತಪ್ಪಲ್ವಾ? ನಾನು ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಕೂಡ ನಾನು ಮುಂಚೆಯಿಂದ ನನ್ನ ಹತ್ರ ವೆಹಿಕಲ್ ಇದೆ. ಲಾಸ್ಟ್ ಟೈಮು ನಾನು ವೆಹಿಕಲನ್ನು ನಾವೇನು ಕ್ಯಾಶ್ ಕೊಟ್ಟು ಎಲ್ಲ ಮಾಡಿ ಏನು ನಾವು ಪರ್ಚೇಸ್ ಮಾಡಿದ್ದಲ್ಲ, ನಾವು ಹೀಗೆ ಪ್ರತಿ ಸಲನೂ ಡೌನ್ ಪೇಮೆಂಟ್, ಒಂದು ಸ್ಕೂಟಿ ಇರ್ಬೋದು, ನನ್ನ ಮಗಳಿಗೂ ಸ್ಕೂಟಿ ಇದೆ, ನನ್ನ ಹತ್ರ ಇದೆ. ಸ್ಟಾರ್ಟಿಂಗ್ ನಾವು ಸ್ಕೂಟಿಯಿಂದ ಸೆಕೆಂಡ್ ಹ್ಯಾಂಡ್ ಗಾಡಿಯಿಂದನೇ ನಾವು ಸ್ಟಾರ್ಟ್ ಮಾಡಿದ್ದು. ಸೆಕೆಂಡ್ ಹ್ಯಾಂಡ್ ಎಲ್ಲ ಆಯಿತು. ಎಲ್ಲ ಆಗಿ ಆಗಿ ಲಾಸ್ಟಲ್ಲಿ ನಾವು ಶೋರೂಮದ್ದು, ನಮಗೇನು ನಾವು ದೊಡ್ಡ ಇದು ಹಾಗೆ ಹೀಗೆ ಬೇಜಾನಿದೆ ಹಾಗಲ್ಲ, ನಾವು ನಮ್ಮ ಹತ್ರ ಅಲ್ಪ ಸ್ವಲ್ಪ ಏನಿದೆ ಅಷ್ಟು ದುಡ್ಡು ಕೊಟ್ಟು ವೆಹಿಕಲ್ ಬೇಕೇ ಬೇಕು, ವೆಹಿಕಲ್ ಇಲ್ಲದೆ ಆಗಲ್ಲ. ಲಾಸ್ಟಲ್ಲಿ ಶೋರೂಮ್ ಗಾಡಿ, ಮತ್ತು ಸೆಕೆಂಡ್ ಹ್ಯಾಂಡ್ ಗಾಡಿ ಕಾರು ತೊಗೊಂಡಿದ್ದೆ ನಾನು, ಎಲ್ಲ ಆಯಿತು. ಅದರದ್ದು ಲೋನೆಲ್ಲ ಕ್ಲಿಯರ್ ಆಯಿತು. ಕ್ಲಿಯರ್ ಆದಮೇಲೆ ಆಗಾಗ ಆಗಾಗ ಯಾವಾಗಲೂ ರಿಪೇರಿ ಬರ್ತಾಯಿತ್ತು ಗಾಡಿ. ನನ್ನ ಹತ್ರ ಹೋಂಡಾ ಸಿಟಿ ಇತ್ತು ಗಾಡಿ. ಯಾವಾಗ ರಿಪೇರಿ ಬರುವಾಗ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಯಾಕೆ ಒಂದು 2 ಟೈಮೆಲ್ಲ ನಾನು ಮೈಸೂರೆಲ್ಲ ಹೋಗಿ ಬರುವಾಗ ನಾನು ಸಿಂಗಲ್ ಡ್ರೈವ್, ನಾನು ಫಸ್ಟೇ ನನ್ನ ಮೊದಲನೇ ಪರಿಚಯದಲ್ಲೇ ನಾನು ಹೇಳ್ಕೊಂಡಿದ್ದೀನಿ, ನಮ್ಗೆ ಯಾರು ಇಲ್ಲ, ನಾನೊಬ್ಬಳೇ, ಮಗಳು ಹೊರಗೆ ಅಂತ ಹೇಳಿ. ಹಾಗೆ ನಾನು ಯಾರು ಡ್ರೈವರು ಹಂಗೆ ಹಿಂಗೆ ಎಲ್ಲ ಇಟ್ಕೊಂಡಿಲ್ಲ, ಅವರಿಗೆ ಪೇಮೆಂಟ್ ಮಾಡಿಬಿಟ್ಟು ನಾನು ಮೇಂಟೈನ್ ಮಾಡುವಷ್ಟು ಲೆವೆಲಲ್ಲಿ ನಾವೇನಿಲ್ಲ. ಹಾಗೆ ನಾನು ಸಿಂಗಲ್ ಡ್ರೈವೇ ಮಾಡೋದು, ಸಿಂಗಲಾಗೆ ಓಡಾಡ್ತೀನಿ, ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಅನಿವಾರ್ಯ ಹೋಗಲೇಬೇಕು, ವ್ಯವಹಾರಗಳಿರುತ್ತೆ. ಆಗ ಒಂದು 2 ಟೈಮ್ ಎಲ್ಲ ಕೈ ಕೊಟ್ಬಿಡ್ತು ಗಾಡಿ. ಅದೇನೋ ನನ್ನ ಅದೃಷ್ಟ, ನನ್ನ ಮಗಳ ಅದೃಷ್ಟನೋ ಗೊತ್ತಿಲ್ಲ, ನೈಟ್ ಬರುವಾಗ ಸ್ವಲ್ಪ ಫಾರೆಸ್ಟ್ ಇದೆ ಮೈಸೂರಿಂದ ಬರುವಾಗ, ಫಾರೆಸ್ಟಿಂದ ಸ್ವಲ್ಪ ಸಿಟಿ ಏರಿಯಾ ಹತ್ರನೇ ಕೈ ಕೊಟ್ಬಿಡ್ತು ಗಾಡಿ. ಆಗ ಎಲ್ಲರೂ ಫಾರೆಸ್ಟ್ ಕಡೆ ಎಲ್ಲ ಇದು ಮಾಡಿದರೆ ಎಷ್ಟು ಕಷ್ಟ ಆಗ್ತಾ ಇತ್ತಲ್ವಾ.
ಆಮೇಲೆ ನಾನು ಯೋಚನೆ ಮಾಡಿದೆ, ಹೀಗೆ ಯಾವಾಗಲೂ ಹೀಗೆ ಆಗುತ್ತೆ, ತುಂಬ ಕಷ್ಟ ಆಗತ್ತೆ, ಗೊತ್ತಾಗಲ್ಲ, ಏನಿಲ್ಲ. ಆಗಾಗ ಏನು ಮಾಡೋಣ, ಒಂದು ಏನೋ ಕಷ್ಟ ಆಗುತ್ತೆ ಪರವಾಗಿಲ್ಲ, ಒಂದು ಶೋರೂಮ್ ಗಾಡಿನೇ ತಗೊಳ್ಳೋಣ ಅಂತ ಹೇಳಿ ಯೋಚನೆ ಮಾಡಿ ಹಳೆ ಗಾಡಿನ ನಾನು ಸೇಲ್ ಮಾಡಿದೆ. ಶೋರೂಮಿಗೇನೆ ಕೊಟ್ಬಿಟ್ಟು ಲಾಸ್ಟಲ್ಲಿ ಹೋಂಡಾ ಎಲಿವೇಟ್ ಗಾಡಿ ತೊಗೊಂಡೆ ನಾನು. ಈಗ ಒಂದು 7-8 ಮಂತ್ ಬ್ಯಾಕ್ ತೊಗೊಂಡೆ. ಅದು ನಮ್ಮದು ಏನು ಪ್ರಾಬ್ಲಮ್ ಇಲ್ಲ, ನಾನು ಲೋನೆಲ್ಲ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಡೌನ್ ಪೇಮೆಂಟ್ ಮಾಡಿದೆ, ಮತ್ತು ಹಳೆ ಗಾಡಿದು ಎಲ್ಲ ಕಂಪನಿನೇ ವಹಿಸ್ಕೊಂಡು ಅದು ಏನು ಎಷ್ಟಕ್ಕೆ ಆ ದುಡ್ಡು ಆ ಮನಿ ಮತ್ತು ನಾನು ಎಕ್ಸ್ಟ್ರಾ ಎಲ್ಲ ಡೌನ್ ಪೇಮೆಂಟ್ ಎಲ್ಲ ಮಾಡಿಬಿಟ್ಟು ಓಕೆ ನಾನು ಕಟ್ಕೊಂಡು ಹೋಗ್ತಾ ಇದ್ದೀನಿ. ನಂದೇನು ಅದಿಲ್ಲ. ಕಟ್ಕೊಂಡು ಹೋಗ್ತಾ ಹೋಗ್ತಾ ಇರುವಾಗ ಏನಾಯಿತು ಅಂದರೆ ಮಧ್ಯದಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಯಿತು. ನನಗೆ 1 ಮಂತ್ ಕಟ್ಟೋಕ್ಕಾಗಲಿಲ್ಲ. 1 ಮಂತ್ ಕಟ್ಟೋಕ್ಕಾಗದೆ ಆಗಲಿಲ್ಲ. ಆಮೇಲೆ ತುಂಬ ಮ್ಯಾನೇಜರ್ ಯಾರು ಫೋನ್ ಮಾಡಲ್ಲ, ಮ್ಯಾನೇಜರ್ ಫೋನ್ ಮಾಡಲ್ಲ, ಏನು ಮಾಡಲ್ಲ. ಈ ಪಕ್ಕ ಏಜೆಂಟ್ ಇರ್ತಾರಲ್ಲ, ಏಜೆಂಟಲ್ಲ ಈ ದುಡ್ಡೆಲ್ಲ ಕಲೆಕ್ಟ್ ಮಾಡೋದು ಅವರು ಇವರು, ಅವ್ರಿಗೇನು ಹೇಳ್ತಾರೆ, ಅವರು ಕಲೆಕ್ಟರ್ಸ್ ಇರ್ತಾರೆ, ಕಲೆಕ್ಟ್ ಮಾಡೋಕ್ಕೆ ಅಂತಾನೆ ಇಟ್ಕೊಂಡಿರ್ತಾರೆ. ಅವನು ಏನು ಮಾಡೋದು ಅಂದರೆ ನನಗೆ ಡೈಲಿ ಫೋನ್ ಮಾಡೋದು, ಡೈಲಿ ಫೋನ್. ನಾನು ಹೇಳ್ತಾ ಇದ್ದೀನಿ ನನಗೆ 1 ವೀಕ್ ಟೈಮ್ ಬೇಕು, 2 ವೀಕ್ ಬೇಕು, ನಾನು ಇದು ಮಾಡ್ತೇನೆ ಅಂತ. ಹಾಗೂ ಹೀಗೂ ನನಗೇನೋ ಪ್ರಾಬ್ಲಮ್ ಆಯಿತು, ಹಾಗಾಗಿ ನನಗೆ ಕ್ಯಾಶ್ ಅಡ್ಜಸ್ಟ್ ಆಗಿಲ್ಲ. ಕ್ಯಾಶ್ ಅಡ್ಜಸ್ಟ್ ಆಗದೇ ಇದ್ದಾಗ ನಾನು ಅದು ಹಾಗೆ ಪೆಂಡಿಂಗ್ ಆಯಿತು. ಪೆಂಡಿಂಗ್ ಆಗಿ ಪುನಃ ನೆಕ್ಸ್ಟ್ ಮಂತದ್ದು ನನಗೆ EMI ಬಂತಲ್ಲ, ಅದನ್ನು ನಾನು ಆನ್ಲೈನಲ್ಲೇ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಇದು ಸ್ವಲ್ಪ ಪೆಂಡಿಂಗ್ ಆಯಿತು, ಓಕೆ, ಅದು ನಂದೇ ತಪ್ಪು ಅಂದ್ಕೊಳ್ಳೋಣ, ಓಕೆ ನಾವು ಕಟ್ತೀವಿ ಅಲ್ವಾ, ಫ್ರೀಯಾಗಿ ನಮಗೆ ಗಾಡಿ ಕೊಟ್ಟಿರೋದಲ್ಲ, ನಾವು ಅದಕ್ಕೆ ಶ್ಯೂರಿಟಿ ಕೊಟ್ಟಿದ್ದೀವಿ, ಡೌನ್ ಪೇಮೆಂಟ್ ಮಾಡಿದ್ದೇವೆ. ಆಮೇಲೆ ನಾನು ಇಲ್ಲ ಫೋನ್ ರೆಸ್ಪಾನ್ಸ್ ಮಾಡೋದೇ ಇಲ್ಲ ಅಲ್ವಾ, ಫೋನ್ ರೆಸ್ಪಾನ್ಸ್ ಮಾಡ್ತೀನಿ, ನಾನು ವಿಷಯ ಹೇಳ್ತೇನೆ, ಎಲ್ಲ ಮಾಡ್ತೇನೆ. ಹಾಗೆ ಇದ್ದ ಮೇಲೆ ಈಗ ಹೀಗೆ ಮಾಡ್ತಿದ್ರು. ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೆ. ನಾನು ಮ್ಯಾನೇಜರ್ ಮತ್ತು ನನಗೆ ಯಾಕೋ ಇವನೊಟ್ಟಿಗೆ ಮಾತಾಡೋದು ಸರಿ ಇಲ್ಲ, ಇವನು ಕಲೆಕ್ಟ್ ಮಾಡೋವನ ಹತ್ರ ನಾನು ಮಾತಾಡಿ ಏನು ಯೂಸು. ನಾನು ಡೈರೆಕ್ಟ್ ಮ್ಯಾನೇಜರ್ಗೆ ಫೋನ್ ಮಾಡಿಬಿಟ್ಟು ನಾನು ಹೇಳಿದೆ ಹೀಗೆ ಅಂತ ಹೇಳಿ. ಅವ್ರು ಹೇಳಿದ್ರು ಓಕೆ ಮ್ಯಾಮ್, it's okay, ನೀವು ಕಟ್ಕೊಳ್ಳಿ, ಸೊ ನಿಮ್ಮದು ಈಗ ಕಂಟಿನ್ಯೂ ಆಗ್ತಾ ಇದೆಯಲ್ಲ ಕಟ್ಟಿ, ನಾನು ಅವನಿಗೆ ಹೇಳ್ತೀನಿ ಅಂತ ಹೇಳಿದ್ರು. ಹಾಗೆ ಸುಮ್ಮನಾದೆ. ನನಗೂ ಏನೆಲ್ಲ ಪ್ರಾಬ್ಲಮ್ ಇರುತ್ತೆ ಫ್ರೆಂಡ್ಸ್, ನಾನು ಒಂಟಿಯಾಗಿ ಎಲ್ಲನೂ ಇದು ಮಾಡಬೇಕು ಅನ್ನುವಾಗ ಈ ಕಡೆ ಮಗಳು ನೋಡಬೇಕು, ಮನೆ ಕಡೆ ನೋಡಬೇಕು, ಎಲ್ಲ ಈ ಟೈಮಲ್ಲಂತೂ ದುಡ್ಡುದೆಲ್ಲ ತುಂಬಾ ಈಗ ಅಲ್ವಾ. ಹಾಗೆ ಕಟ್ಕೊ ಈಗ ಇದೆಲ್ಲ ಇದ್ದಿದೆ, ಅದು ನಿಮಗೆ ಗೊತ್ತಿದೆ ಹೇಗಿರುತ್ತೆ ಏನು ಅಂತ ಎಲ್ಲ ಗೊತ್ತಿರುತ್ತೆ. ಆಮೇಲೆ ನಿನ್ನೆ ನಾನು ಆಮೇಲೆ ಇದಕ್ಕೂ ಮುಂಚೆ ಒಬ್ಬರು ಶೂರಿಟಿ ಅವರಿದ್ದಾರೆ ನಮ್ಮ ಇಲ್ಲೇ, ನನಗೆ ನನ್ನ ಮನೆಗೂ ಅವ್ರ ಮನೆಗೂ ಸ್ವಲ್ಪ ಒಂದು ಹಾಫ್ ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಅವರು ನನಗೆ ಗಾಡಿ ತಗೊಳ್ಳುವಾಗ ಶೂರಿಟಿ ಮಾಡಿದ್ದು. ಏಜ್ಡ್ ಪರ್ಸನ್ ಅವರು. ಇವನು ನನಗೆ ಫೋನ್ ಮಾಡೋದು, ನಾನು ಪಿಕ್ ಮಾಡಿಲ್ಲ ಅಂದರೆ ಸಡನ್ ಅವ್ರಿಗೆ ಕಾಲ್ ಮಾಡೋದು. ಮ್ಯಾನೇಜರಲ್ಲ, ಈ ಕಲೆಕ್ಟ್ ಮಾಡ್ತಾನಲ್ಲ ಮನಿನ ಅವನು, ಅವರು ಫೋನ್ ಪಿಕ್ ಮಾಡಿ ಅವರು ಒಂದೊಂದು ಸಲ ಫೋನ್ ತೆಗಿತಾರೆ. ತೆಗಿವಾಗ ಇವನು ಬಾಯಿಗೆ ಬಂದಂಗೆ ಮಾತಾಡೋದು, ಹಾಗೆ ಹೀಗೆ ಮನೆ ಹತ್ರ ಬರ್ತೀನಿ ಹಾಗೆ. ನಾನು ಒಂದಿನ ಕಾಲ್ ಮಾಡಿಬಿಟ್ಟು ನನಗೆ ಒಂಥರ ಆಯಿತು, ನಾನು ಜೋರು ಮಾಡಿದೆ, ನಾನು ಮಾತಾಡಿದ್ದೀನಲ್ಲ, ಸುಮ್ಮನೆ ಇರು, ನಿನಗೆ ಅಕಸ್ಮಾತ್ ನನಗೆ ರೇಗೋಯ್ತು ಫ್ರೆಂಡ್ಸ್, ನನಗೆ ತುಂಬ ಬೇಜಾರಾಯಿತು. ಅವರು ಏನಾದರೂ ಹೇಳೋದು ಮಾಡೋದು, ಏನೋ ಒಂದು ಥರದಲ್ಲಿ ನಾವು ಎಲ್ಲ ಕೆಲವೊಂದು ಹೇಳ್ಕೊಳಕ್ಕಾಗದೇ ಇರೋವಂಥ ಪರಿಸ್ಥಿತಿಗಳು ಕೆಲವಿರ್ತವೆ. ನಾವು ಸೀಕ್ರೆಟ್ ಮಾಡ್ಕೊಂಡೆಲ್ಲ ಹೋಗ್ತೀವಿ. ಹೋಗುವಾಗ ಮಧ್ಯದಲ್ಲಿ ಈ ಥರ ಆಗುವಾಗ ನಮಗೂ ಒಂದು ಸ್ವಲ್ಪ ಸ್ಟ್ರೆಸ್ ಒಂಥರ ಆಗುತ್ತೆ. ಆಗ ನಾನು ಅವನಿಗೆ ಜೋರು ಮಾಡಿದೆ, ನಾನು ಹೀಗೆಲ್ಲ ಮಾಡೋದು ಸರಿಯಲ್ಲ, ಹಾಗೆ ಹೀಗೆ ಅಂತ. ಅವನು ಸಡನ್ನು ಏನು ಒಂದು ರೆಸ್ಪೆಕ್ಟ್ ಇಲ್ಲ ಏನಿಲ್ಲ, ಹೋಗು ಬಾ ಅಂತೆಲ್ಲ ಮಾತಾಡ್ದ. ನಾನು ಮತ್ತೆ ಅವನು ಫೋನ್ ಮಾಡುವಾಗ ನಾನು ರೆಸ್ಪಾನ್ಸ್ ಮಾಡಿಲ್ಲ, ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ. ನಾನು ಏನಾದರೂ ಇದ್ದರೆ ಮ್ಯಾನೇಜರ್ ಒಟ್ಟಿಗೆ ಮಾತಾಡ್ತಾ ಇದ್ದೆ. ಮಾತಾಡ್ತಾ ಇರುವಾಗ ಮೊನ್ನೆ ನಾನು ಆ್ಯಕ್ಚುಲಿ ನಂದು ಈಗ ಹೊಸದಾಗಿ ನನ್ನ ಯೂಟ್ಯೂಬ್ ವ್ಲಾಗ್ ಸ್ಟಾರ್ಟ್ ಮಾಡಿರೋದ್ರಿಂದ ಮೊನ್ನೆ ಏನೆಲ್ಲ ನಾನು ತಲೆಯಲ್ಲಿ ಇಟ್ಕೊಂಡಿದ್ದೆ, ಹಾಗೆ ಇದು ಮಾಡೋಣ, ಆ ವಿಡಿಯೋ ಹಾಕೋಣ, ಇದು ಹಾಕೋಣ ಅಂತ. ಇವನೇನು ಮಾಡ್ದ ಅಂದರೆ ಮಾರ್ನಿಂಗಿಂದ ಫೋನ್ ಮಾಡ್ತಾನೆ, ಫೋನ್ ಮಾಡ್ತಾನೆ, ಫೋನ್ ಮಾಡ್ತಾನೆ. ನನಗೇನೋ ವಿಷಯದಲ್ಲಿ ಹೊರಗಡೆ ಇದ್ದೀನಿ, ನನಗೆ ಫೋನ್ ಪಿಕ್ ಮಾಡಲಿಕ್ಕೂ ಆಗ್ತಿರ್ಲಿಲ್ಲ. ನಾನು ಮೆಸೇಜ್ ಮಾಡಿದ್ದೀನಿ, ಕಾಲ್ you back later. ಅವನಿಗೆ ಪೇಷನ್ಸೇ ಇಲ್ಲ, ವೆಯ್ಟ್ ಮಾಡೋ ಪೇಷನ್ಸೇ ಇಲ್ಲ ಆ ವ್ಯಕ್ತಿಗೆ. ಆಮೇಲೆ ಹಾಗೆ ಮಾಡ್ದೆ, ಸುಮ್ಮನಾದೆ. ಮತ್ತು ನಾನು ಸೈಲೆಂಟ್ ಮೋಡಿಗೆ ಹಾಕ್ಬಿಟ್ಟೆ ಮೊಬೈಲು. ಹಾಕ್ಬಿಟ್ಟು ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ದೆ. ನಾನು ಮನೆಗೆ ಬಂದೆ. ಮನೆಗೆ ಬರುವಾಗಲೇ ನೈಟ್ ಆಗಿತ್ತು ನಾನು ಬರುವಾಗ. ಆಮೇಲೆ ಇವನೇನು ಮಾಡ್ತಾನಂದರೆ, ಇನ್ನೇನು ಮಲಗಬೇಕು, 10, 10:30 ಆಯಿತು, ಕಂಟಿನ್ಯೂ ಕಾಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಯಾವುದಾದ್ರೂ ರೂಲ್ಸ್ ಇದೆಯಾ ಫ್ರೆಂಡ್ಸ್? ರೂಲ್ಸ್ ಇದೆಯಾ? ನಿಮಗೆ ಗೊತ್ತಿರೋದು ನೀವು ಹೇಳಿ, ರೂಲ್ಸ್ ಇದೆಯಾ 10 o'clock ಮೇಲೆ ಎಲ್ಲ ಫೋನ್ ಮಾಡಬೇಕಂತ? ಮತ್ತು ಸುಮ್ಮನಾದೆ. ಮತ್ತು ನಾನು ಮಲಗಿದ್ದೀನಿ, ಆಗ ಕೂಡ ನಿದ್ರೆ ಬರ್ತಿದೆ. ಕರೆಕ್ಟ್ 11:59 ಕಂಟಿನ್ಯೂ ಕಾಲ್ ಸ್ಟಾರ್ಟ್ ಮಾಡ್ದೆ. ಕಟ್ ಮಾಡುವಾಗ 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 ಮಾಡ್ತಿದ್ದ. ಆಮೇಲೆ ಅದಾದ ಮೇಲೆ ನನ್ನ ಮಗಳು, ಈಗ ಮನೇಲಿ ಇನ್ನೊಬ್ರದ್ದು ವ್ಯಕ್ತಿದು ಅವರು ಇದು ತೊಗೊಂಡಿರ್ತಾರಲ್ಲ ನಂಬರ್, ನನ್ನ ಮಗಳದು ಶ್ಯೂರಿಟಿಯಾಗಿ ತೊಗೊಂಡಿದ್ದಾನೆ. ನನ್ನ ಮಗಳು ಬ್ಯಾಂಗ್ಳೂರಲ್ಲಿ ಸ್ಟಡೀಸ್ ಮಾಡ್ತಾ ಇದ್ದಾಳೆ. ಅವಳು ನೈಟ್ ಕ್ಲಾಸೆಲ್ಲ ಮುಗಿಸಿ ಮಲ್ಕೊಂಡಿರ್ತಾಳೆ. ನನ್ನ ಮಗಳು ಆ ಏಜಲ್ಲಿರೋ ಹುಡುಗಿಗೆ ಅಷ್ಟೊತ್ತಲ್ಲಿ ಇವನು continue phone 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 ಒಂದು 20 ಫೋನ್ ಮಾಡಿದ್ದಾನೆ, 20 ಫೋನ್ ಮಾಡಿದ್ದಾನೆ.
ಆಗ ಆ ಟೈಮಲ್ಲಿ ಮಗಳು ಫೋನ್ ಮಾಡಿದ್ಲು. ಫೋನ್ ಮಾಡುವಾಗ ನಾನು ಹೇಳಿದೆ, ನೀನು ಸೈಲೆಂಟ್ ಹಾಕಿ ಮಲಗಿಬಿಡು, ಮಾರ್ನಿಂಗ್ ನಾನು ಏನಿದ್ರು ನಾನು ಮಾತಾಡ್ತೀನಿ ಅಂತ. ಇನ್ನು ಅವನೇನೋ ತಲೆ ಸರಿ ಇಲ್ದವನು, ಅವನು ಮಾತಾಡ್ತಾನೆ, ಅವ್ನು ಫೋನ್ ಮಾಡ್ತಾನೆ ಅಂತ ನಾವು ಎಲ್ಲ ಪಿಕ್ ಮಾಡ್ಕೊಂಡು ಕೂತ್ರೆ ಆಗುತ್ತಾ? ಹೀಗೆ ಇದು ನನಗೆ ತುಂಬ ಮೂಡ್ ಔಟ್ ಆಯಿತು. ಮತ್ತು ಏನು ಮಾಡಬೇಕು ಅನಿಸಿದೆ. ನಾನು ಮತ್ತೆ ಸುಮ್ಮನೆ ಆಗಿದ್ದೆ. ವೀಡಿಯೋ ಮಾಡೋಣ, ಬೆಳಗ್ಗೆ ಮಾಡೋಣ, ಒಳ್ಳೆ ಫ್ರೆಶ್ ಮೂಡಲ್ಲಿ ಅಂದ್ಕೊಂಡಿದ್ದೆ. ಮತ್ತು ಯಾಕೋ ನನಗೆ ಸರಿ ಹೋಗಲೇ ಇಲ್ಲ. ಆಮೇಲೆ ನಾನು ಮಾರ್ನಿಂಗ್ ಎದ್ಬಿಟ್ಟು ನನಗೆ ಗೊತ್ತಿರೋರ ಹತ್ರ ಒಬ್ಬರು ಶನಿವಾರ ಸಂತೆ ಸ್ಟೇಷನಿಂದ ಒಬ್ಬರು ನನಗೆ ಪರಿಚಯದವರಿದ್ದಾರೆ, ಅವ್ರ ಹತ್ರ ನಾನು ಮಾತಾಡಿಬಿಟ್ಟು ಫೋನ್ ಮಾಡಿಸುವಾಗ ಅವರಿಗೆ ಅವನು ರೆಸ್ಪಾನ್ಸ್ ಮಾಡಲ್ಲ. ಹೌದು ನಾನು ಮಾಡಿದೆ ಏನು ಈಗ ಅಂತ ಕೇಳ್ತಾನೆ. ಈ ಥರದವರು ನಾವು ಸ್ವಲ್ಪ ಧೈರ್ಯ ಇದ್ದವರು, ಓಕೆ, ಯಾರು ಸಾಲ ಮಾಡಲ್ಲ ಫ್ರೆಂಡ್ಸ್, ಯಾರು ಸಾಲ ಮಾಡಲ್ಲ, ಯಾರು EMI ಕಟ್ಟಲ್ಲ, ಏನು ಮಾಡಲ್ಲ ಅಲ್ವಾ? ಇಲ್ಲಾಂದರೆ ವ್ಯವಹಾರಗಳಾಗತ್ತಾ? ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರದ್ದು ವ್ಯವಹಾರಗಳಾಗತ್ತಾ? ನಮ್ಮಂಥವ್ರಿಗಾಗೆ ಅಲ್ಲ, ಬ್ಯಾಂಕ್ ಆಗಲಿ ಫೈನಾನ್ಸ್ ಕಂಪನಿಗಳಾಗಲಿ ಲೋನ್ ಅಂತ ಕೊಡೋದು ನಮ್ಮಂಥವ್ರಿಗಾಗಿಯೇ ಅಲ್ವಾ? ಅದಕ್ಕೊಂದು ಓಕೆ, ನಾವು ಕಟ್ಟದೇ ಇಲ್ಲ ಅಂದರೆ ಅದು ತಪ್ಪಾಗುತ್ತೆ. 3 ಮಂತ್ ಆದರೂ ನಾವು ಕಟ್ಟಿಲ್ಲ, ನಾವು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಏನಾದರೂ ಆಗಿದೆ, ಇಲ್ಲ ನಾವು ಊರಲ್ಲಿಲ್ಲ, ಏನಿಲ್ಲ ಅಂದರೆ ಓಕೆ. ಇದು ಯಾವ ನ್ಯಾಯ? ನಾನು ಅಷ್ಟೇ, ನಾನು ಬೇರೆ ಏನಿಲ್ಲ. ನಾನು ಆಮೇಲೆ ಕೆಲವ್ರ ಜೊತೆ ಎಲ್ಲ ನಾನು ಚರ್ಚೆ ಮಾಡಿದೆ. ಆಗ ನನಗೆ ನಾನು ಮತ್ತೆ ಎಲ್ಲ ನಾನು ಕೇಳಿರೋ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ, ನಾನು ಅಲ್ಪ ಸ್ವಲ್ಪ ತಿಳ್ಕೊಂಡಿರೋ ಪ್ರಕಾರ, ಅವ್ರಿಗೆ ಯಾವುದೇ ಒಂದು ಬ್ಯಾಂಕ್ ಆಗಲಿ, ಯಾವುದೇ ಒಂದು ಕಂಪನಿ ಆಗಲಿ, ಫೈನಾನ್ಸ್ ಕಂಪನಿಗಳು, ಅವರಿಗೆ ಫಸ್ಟ್ ಅವರು RBIಯಲ್ಲಿ ಅವರು ರಿಜಿಸ್ಟ್ರೇಷನ್ ಆಗಿರ್ತಾರೆ, ಹೌದಲ್ವಾ? ಅಲ್ಲಿ ಕಾನೂನು ಏನಂತ ಹೇಳತ್ತೆ? ಲೇಡೀಸಿಗಾಗಲಿ, ಮಕ್ಕಳಿಗಾಗಲಿ, ಏಜ್ ಆದವ್ರಿಗಾಗಲಿ, ಎನಿ ಒನ್, ಎಲ್ಲ ಕಸ್ಟಮರ್ ಅವರಿಗೆ ಡಿಸ್ಟರ್ಬ್ ಮಾಡಬಾರ್ದು, ಮನೆ ಹತ್ರ ಹೋಗಿ ಗಲಾಟೆ ಮಾಡಬಾರ್ದು, ರೋಡಲ್ಲಿ ಮಧ್ಯದಲ್ಲಿ ಹೋಗಲಿ, ವೆಹಿಕಲ್ ಇದ್ದಾಗಲಿ, ಈಗ ಕೀ ತಗೊಳ್ಳೋದು, ಕಸ್ಕೊಳ್ಳೋದು, 3-4 ಜನರ ಹತ್ರ ಜೊತೆ ಬರೋದು. ಆಗ ಪಾಪ ಇವ್ರೇನು ಮಾಡ್ತಾರೆ ಹೇಳಿ? ಪಾಪದವರು ಆಫೀಸಿಗೆ ಹೋಗ್ತಾ ಇರ್ತಾರೆ, ಇಲ್ಲ ಎಲ್ಲೋ ಹೋಗ್ತಾ ಇರ್ತಾರೆ, 4-6 ಜನ ನೋಡ್ತಾರೆ, ಅವಮಾನ ತಡ್ಕೊಳಕ್ಕಾಗಲ್ಲ. ಇಲ್ಲ ಮನೆಗೆ ಬರ್ತಾರೆ, ಮನೆಗೆ ಬಂದಾಗ ನೀವು ಕಟ್ಟಿ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಹೇಳ್ತಾರೆ. ಇವರು ಬರೀ ಆವಾಜ್ ಹಾಕೋದಷ್ಟೇ, ಬರೀ ಆವಾಜು, ಬೇರೆ ಏನಿಲ್ಲ, ಸುಮ್ಮನೆ. ಆಮೇಲೆ ಮನೇಲಿದ್ರೆ ಏನು ಹೇಳಿ, ಹೆಂಡತಿ ಮಕ್ಕಳು ಮಧ್ಯೆ ಕೆಲವರು ತುಂಬ ಸೆನ್ಸಿಟಿವ್ ಇರ್ತಾರೆ, ಮರ್ಯಾದೆ ಹೋಗುತ್ತೆ ಅಕ್ಕಪಕ್ಕದ. ಆಗ ಏನು ಈ ಸೂಸೈಡು ಅದು ಇದು ಎಲ್ಲ ಆಗೋದು ಯಾಕೆ? ಈ ಥರದಿಂದನೇ ಅಲ್ವಾ? ಹೌದಲ್ವಾ? ಈ ಥರ ಎಲ್ಲ ಇದ್ರೂ ಇವ್ರುಗಳು ತಪ್ಪಲ್ವಾ? ಹೀಗೆ ಮಾಡೋದು ತಪ್ಪಲ್ವಾ?
ಏನು ಜನಗಳು ಏನೋ, ಏನು ಅರ್ಥ ಆಗಲ್ವೋ ಏನೋ ಗೊತ್ತಿಲ್ಲ. ಲಾಸ್ಟಿಗೆ ಹೆಣ್ಮಕ್ಳಿಗೆ ಇಷ್ಟೊತ್ತಲ್ಲಿ ಫೋನ್ ಮಾಡಬಾರ್ದು ಅಂತ ಅವರು ಓದ್ಕೊಂಡಿರ್ತಾರೋ ತಿಳ್ಕೊಂಡಿರ್ತಾರೋ ಇಲ್ಲ ಸುಮ್ಮನೆ ಇವರು ಹೀಗೆ ಇದು ಮಾಡೋದು ಯಾಕಾಗಿ? ನಮಗೆ ಕೊಟ್ಟಿರೋದು ಕಂಪ್ನಿ ದುಡ್ಡನ್ನ, ನಮ್ಮದು ಏನಿದೆ ನಮ್ಮ ಡೌನ್ ಪೇಮೆಂಟ್ ಆಗಲಿ ನಮ್ಮ ಡಾಕ್ಯುಮೆಂಟ್ ಆಗಲಿ ಅದ್ರ ಮೇಲೆ ಲೋನ್ ಕೊಟ್ಟಿರ್ತಾರೆ. ಈ ಏಜೆಂಟ್ಗಳು ಏನು ಮಾಡಬೇಕು? ಫೋನ್ ಮಾಡಬೇಕು, ವಿಚಾರಿಸ್ಬೇಕು. ಇಲ್ಲ ಅಂದರೆ ಅವ್ರದ್ದು ಏನಿದೆ ಅವರು ಅದನ್ನು ಫಾಲೋ ಮಾಡಲಿ. ಅದಕ್ಕೂ ಒಂದು ಇದಿದೆ ಅಲ್ವಾ, ಮಿನಿಮಮ್ ಟೈಮ್ ಅಂತ ಇದೆ, ಒಂದು 3 ಮಂತ್ ಒಳಗೆ ಕಟ್ಟಿಲ್ಲ ಅಂದರೆ ಅಂತೆಲ್ಲ ಇದೆ. ಇದು ಏನಿಲ್ಲ, ಒಂದು ಇದು ಬಾಕಿ ಆಗಿರೋದಕ್ಕೆ ನಾನು ಮತ್ತೆ ಕಂಟಿನ್ಯೂ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಹಿಂದೆದು ಒಂದು 2 ಮಂತ್ ಬ್ಯಾಕ್ದು ಒಂದೇ ಒಂದು ಬಾಕಿ ಇದೆ. ಇವರು ಇಷ್ಟು ತೊಂದರೆ ಕೊಡ್ತಾರಲ್ವಾ, ಏನು ಮಾಡಬೇಕು? ಯಾವ ಥರ ಅರ್ಥ ಮಾಡಿಸ್ಬೇಕು? ಹೀಗೆ ಜನಗಳು ಪೆದ್ರಾಗಿದ್ದರೆ ತುಳಿತಾರೆ. ಎದ್ದು ನಿಂತ್ಕೊಂಡು ಸ್ವಲ್ಪ ನಾವು ಜೋರು ಮಾಡೋಕ್ಕೋದ್ರೆ ನಮ್ಮದೇ ತಪ್ಪು ಅಂತ ನಮ್ಮ ಮೇಲೆ ಹೇಳಲಿಕ್ಕೆ ಬರ್ತಾರೆ. ಹಾಗೆ ಫ್ರೆಂಡ್ಸ್, ಇಷ್ಟೆಲ್ಲ ಆಯಿತು. ಆಮೇಲೆ ಅವರ ಮ್ಯಾನೇಜರ್ ಜೊತೆ ನಾನು ಮಾತಾಡಿದೆ. ಮತ್ತು ನಾನು ಕಂಪ್ಲೇಂಟ್ ಮಾಡೋಣ ಅಂದ್ಕೊಂಡೆ ಇದು ಮಾಡಿದ್ದು. ಕಂಪ್ಲೇಂಟ್ ಮಾಡಿದರೆ ಅವನು ಒಳಗೋಗ್ತಾನೆ. ನನ್ನ ಹತ್ರ ಪ್ರೂಫ್ ಇದೆ ಫುಲ್ಲು, ಅವನು ಫೋನ್ ಮಾಡಿರೋದು, ಅವನು ಕೆಟ್ಟದಾಗಿ ಮಾತಾಡಿರೋದು ಎಲ್ಲವೂ ನನ್ನ ಹತ್ರ ಪ್ರೂಫ್ ಇದೆ. ನಾನು ಯೋಚನೆ ಮಾಡಿದೆ, ಅವನೇನೋ ತಲೆ ಸರಿ ಇಲ್ದವನು ಪಾಪ, ಅವನ್ನ ನಂಬ್ಕೊಂಡು ಅವನ ಹೆಂಡ್ತಿ ಮಕ್ಕಳು ಇರ್ತಾರಲ್ವ, ಅವನ ಹೆಂಡ್ತಿ ಮಕ್ಕಳು ಇರ್ತಾರಲ್ವ, ಇವನ್ನ ನಂಬ್ಕೊಂಡು ತಲೆ ಸರಿ ಇಲ್ದವನು ಒಂದು ವಾರ್ನಿಂಗ್ ಕೊಡೋಣ, ಒಂದು ನೋಡೋಣ, ಪುನಃ ಈ ಥರನೇ ಆದರೆ ನನಗೇನು ಮಾಡಬೇಕು ಕಾನೂನು ಪ್ರಕಾರ ನನಗೆ ಗೊತ್ತಿದೆ, ನಾನು ಕಟ್ತೀನಿ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀನಲ್ವ, ಕಟ್ತೀನಲ್ವ. ನಾನು ಅದೇ ಯೋಚನೆ ಮಾಡೋದು. ಹೀಗೆ ನಮಗೂ ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಂಡವರಿಗೆ ಹೀಗೆ ಮಾಡುವಾಗ ಜನ ಪಾಪದವ್ರಿಗೆ ಹೇಗೆಲ್ಲ ಎದುರಿಸ್ತಾರೆ, ಏನೆಲ್ಲ ಮಾಡ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಗೈಸ್, ನೀವು ಯಾರೇ ಆಗಲಿ ಏನಾದರೂ ಈ ಥರ ಪ್ರಾಬ್ಲಮ್ ಇದೆ, ಏನಾದರೂ ಇದೆ ಅಂದರೆ ಫಸ್ಟ್ ನೀವು ಮ್ಯಾನೇಜರ್ಗೆ ಇನ್ಫಾರ್ಮ್ ಮಾಡಿ. ಬ್ಯಾಂಕ್ ಅವರಾದರೆ ಬ್ಯಾಂಕ್ ಮ್ಯಾನೇಜರ್ಗೆ ಇನ್ಫಾರ್ಮ್ ಮಾಡಿ. ಪ್ರೈವೇಟ್ ಪರ್ಸ್ನಲ್ ಲೋನ್ ಅದು ಇದು ಬೇರೆ ಬೇರೆ ಪ್ರೈವೇಟ್ ಕಂಪನಿಗಳದ್ದು ಯಾವುದಾದ್ರೂ ಲೋನ್ ಆದರೆ ಅಲ್ಲೂ ಮ್ಯಾನೇಜರ್ ಒಬ್ಬ ಹೈ ಇದರಲ್ಲಿ ಇದ್ದವ್ರು ಇರ್ತಾರೆ, ಅವರೊಟ್ಟಿಗೆ ನೀವು ಮಾತಾಡಿ. ಅಲ್ಲಿಂದ ನಿಮಗೆ ಅಲ್ಲಿನೂ ನಿಮಗೆ ಏನೂ ಆಗಿಲ್ಲ ಏನು ಅಂತ ಹೇಳಿದ್ರೆ, ಇಷ್ಟೊಂದು ತೊಂದರೆ ಏನಾದರೂ ಇದ್ದರೆ ನೀವು ಫಸ್ಟ್ ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿ. ಪೊಲೀಸು ಎಲ್ಲ ಊರಲ್ಲೂ ಇರ್ತಾರೆ, ಎಲ್ಲ ಕಡೆ ಇರ್ತಾರೆ ಅಲ್ವಾ. ಈ ಥರ ತೊಂದರೆ ಆಗ್ತಾ ಇದೆ ಅಂದರೆ ಇದು ಮಾಡಿ. ದಯವಿಟ್ಟು ಫ್ರೆಂಡ್ಸ್, ಯಾರು ಮನಸ್ಸನ್ನ ಯಾವ ಏನು ಅವರು ಅವ್ರಿಗೆ ಏನು ಮಾಡಬೇಕು ಹೇಳಿ, ಏನು ಮಾಡಬೇಕು? ನೋಟಿಸ್ ಮಾಡ್ತಾರೆ, ಪ್ರಾಣ ತೆಗಿತಾರ? ಪ್ರಾಣ ತೆಗಿಯೋಕ್ಕಾಗತ್ತಾ?
ಆಗುತ್ತಾ? ಆಗಲ್ಲ. ನೋಟಿಸ್ ಮಾಡ್ತಾರೆ. ಇಲ್ಲ ಗಾಡಿನ ತಗೊಂಡೋಗ್ತೀವಿ ಮಾಡ್ತೀವಿ ಅಂತ. ಯಾವ ಕಾರಣಕ್ಕೂ ಗಾಡಿ ತಗೊಂಡೋಗೋಕ್ಕೆ ಬಿಡಬಾರ್ದು. ಯಾಕೆ ಗಾಡಿ ತಗೊಂಡೋಗ್ತಾರೆ? ಯಾಕೆ ತಗೊಂಡೋಗೋಕ್ಕೆ ಬಿಡಬೇಕು? ಕೋರ್ಟಿಗೆ ಹಾಕು ಅನ್ನೋದು, ಕೋರ್ಟಲ್ಲಿ ಜಡ್ಜ್ ಡಿಸಿಷನ್ ತಗೊಳ್ಳೋದು, ಜಡ್ಜ್ ಕೈಯಲ್ಲಿರೋದು ಅಲ್ಲ. ಜಡ್ಜೇ ಡಿಸೈಡ್ ಮಾಡ್ತಾರೆ, ಏನಪ್ಪ ನಿನ್ನ ಕೈಯಲ್ಲಿ ಆಗುತ್ತೋ ಇಲ್ವೋ, ಕಟ್ತೀರೋ ಇಲ್ವೋ. ಅಲ್ಲೂ ಟೈಮ್ ಕೊಡ್ತಾರೆ. ಜಡ್ಜು ಸುಮ್ಮನೆ ಜಡ್ಜ್ ಆಗಿದ್ದಾರೆ ಅವರು? ಕಾನೂನೆಲ್ಲ ತಿಳ್ಕೊಳ್ಳೋದೇ ಜಡ್ಜ್ ಆಗಿದ್ದಾರಾ? ಅಕಸ್ಮಾತ್ ಆ ಟೈಪ್ ಆದರೆ, ಹಾಗಾಗೋದು ಬೇಡ ಯಾರಿಗೂ. ಸೊ ಹಾಗಾದರೆ ಅಂತ ನಾನು ಹೇಳ್ತಾ ಇರೋದಷ್ಟೇ. ಅಲ್ಲೂ ಟೈಮ್ ಇರುತ್ತೆ, ಇಷ್ಟು ಕಟ್ಟಿ ಅಂತ. ಇವರೇನೋ ಫೋನ್ ಮಾಡೋದು, ಏನೋ ಎದುರಿಸೋದು, ಆಯಿತಾ, ಯಾರನ್ನೋ ಕರ್ಕೊಬರೋದು, ಮನೆ ಹತ್ರ ಕರ್ಕೊಬರೋದು, ಯಾವುದಕ್ಕೂ ಯಾರೂ ತಲೆ ಕೆಡಿಸ್ಕೋಬೇಡಿ. ಒಂದೊಂದಕ್ಕೂ ಅದರದ್ದೇ ಆದ ಒಂದು ಕಾನೂನು ಚೌಕಟ್ಟಂತ ಇರುತ್ತಲ್ವ, ಅಲ್ಲಿ ಫೇಸ್ ಮಾಡಬೇಕು. ಉತ್ತರ ಕೊಡಿ, ಮಾತಾಡಿ, ಓಪನ್ ಅಪ್ ಆಗಿ. ಆಗ ನೋಡೋಣ ಏನು ಮಾಡ್ತಾರೆ. ಇಂಥ ಚಿಲ್ಲರೆ ಪಳ್ರೆಗಳಿಗೆಲ್ಲ ಹೆದರ್ಕೊಂಡು ನಾನೇ ಧೈರ್ಯ ತಗೊಳ್ತಾ ಇರೋದು. ರಾತ್ರಿ ನಾನು ಸರಿಯಲ್ಲ ನಾನು ಫೋನ್ ಪಿಕ್ ಮಾಡೋದು ಅಲ್ಲ. ಅವನೇನೋ ಥರ್ಡ್ ಕ್ಲಾಸ್, ಅವನು ಏನೋ ಕುಡ್ಕೊಂಡು ನನಗೆ ಸಾರಿ ಗೈಸ್, ನಿಮ್ಮ ಮುಂದೆ ನನಗೆ ತುಂಬ ಒಂಥರ ಆಗ್ತಾಯಿದೆ, ನಾನು ಹಾಗಾಗಿ ಮಾತಾಡಿದೆ, ಸಾರಿ. ತುಂಬ ಬೇಜಾರಾಗ್ತಾಯಿತ್ತು. ನನ್ನ ಮಗಳು ಏನು ಗೊತ್ತಿದೆ, ಮಗಳಿಗೆ ಏನು ಗೊತ್ತಿರುತ್ತೆ? ಸರಿನಾ ಅವನು ಮಾಡಿದ್ದು? ಅಷ್ಟೊತ್ತಲ್ಲಿ ಮಾಡ್ಬೋದಾ ಫೋನು? ಬೆಳಗ್ಗೆ ಎದ್ದು ಫೋನ್ ಮಾಡುವಾಗ ಹೇಳ್ತಾನೆ, ಏನು ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ. ಇಂಥವ್ರಿಗೆ ಏನು ಮಾಡಬೇಕು, ಏನು ಮಾಡಬೇಕು? <laughs> ಇಷ್ಟೇ ಫ್ರೆಂಡ್ಸ್. ನಾನು ಇನ್ನು ಕಂಟಿನ್ಯೂ ಆಗಿ ನಾನು ಆದಷ್ಟು ಲಾಗ್ ಹಾಕೋಕ್ಕೆ, ಒಳ್ಳೊಳ್ಳೆ ಲಾಗ್ ಹಾಕೋಕ್ಕೆ ನಾನು ಸ್ಟಾರ್ಟ್ ಮಾಡ್ತೇನೆ. ನಾನು ಕೆಲವೊಂದು ಶಾರ್ಟ್ಸ್ ಎಲ್ಲ ಹಾಕಿದ್ದೀನಿ. ದಯವಿಟ್ಟು ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನನ್ನು ಕೂಡ ನಿಮ್ಮಲ್ಲಿ ಒಬ್ಬಳು ಅಂತ <laughs> ಭಾವಿಸಿ, ಆಯಿತಾ? ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಹಕಾರ ನನಗೆ ಬೇಕು. ನೀವು ಹಾಗೆ ನನಗೆ ಕೊಡ್ತೀರಾ, ನೀವು ತುಂಬ ಹೃದಯದಿಂದ ನನಗೆ ನೀವೆಲ್ಲ ಆಶೀರ್ವಾದ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೆ ಇದೇ ಲಾಗನ್ನು ನಾಳೆ ಕಂಟಿನ್ಯೂ ಮಾಡ್ತೀನಿ. ಈಗ ನಂಗೆ ತುಂಬ ನಿದ್ರೆ ಬರ್ತಾ ಇದೆ. Okay, take care, good night, bye.